ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ 10ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ ಸಮಾಜಶಾಸ್ತ್ರದ ಪಾಠ ಆದಂಥ ದುಡಿಮೆ ಮತ್ತು ಆರ್ಥಿಕ ಜೀವನವನ್ನು ಅಭ್ಯಾಸ ಮಾಡೋಣ. 10ನೇ ತರಗತಿ ಸಮಾಜ ವಿಜ್ಞಾನ ಸಮಾಜಶಾಸ್ತ್ರ ಅಧ್ಯಾಯ 9 ದುಡಿಮೆ ಮತ್ತು ಆರ್ಥಿಕ ಜೀವನ. ಈ ಅಧ್ಯಾಯದಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ 3 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗಿದ್ದು, ಇದು ಕೂಡ ಅತಿ ಮುಖ್ಯವಾದಂಥ ಪಾಠವಾಗಿದೆ. ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳೇನು ಅಥವಾ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳೇನು, ಈ ರೀತಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗಾದರೆ ಬನ್ನಿ ಶುರು ಮಾಡೋಣ. ಈ ಪಾಠದಲ್ಲಿ ಪ್ರಮುಖ ಕಲಿಕಾಂಶಗಳು ಅಂತಂದರೆ ಶ್ರಮ ವಿಭಜನೆ ಮತ್ತು ವರ್ಗಗಳು, ದುಡಿಮೆಯಲ್ಲಿನ ತಾರತಮ್ಯತೆಗಳು, ನಿರುದ್ಯೋಗದ ಪ್ರಕಾರಗಳು, ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರೋಪಾಯಗಳು, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರು. ಈ ಕೆಲವು ಪ್ರಮುಖ ಕಲಿಕಾಂಶಗಳನ್ನು ನಾವು ಈ ಅಧ್ಯಾಯದಲ್ಲಿ ಅಭ್ಯಾಸ ಮಾಡೋಣ. ಈ ಪಾಠದ ಪ್ರಮುಖ ಅಂಶವಾಗಿರ್ತಕ್ಕಂಥ ಮೊದಲನೇ ಒಂದು ಅಂಶವನ್ನು ನೋಡೋಣ. ದುಡಿಮೆ ಅಂದರೆ ಏನು? ದುಡಿಮೆ ಅಂದರೆ ಏನು? ವ್ಯಕ್ತಿಯೋರ್ವನ ಶಕ್ತಿಯ ವ್ಯಯದಿಂದ ಅಥವಾ ಪರಿಶ್ರಮದಿಂದ ಆತನಿಗೆ ಆರ್ಥಿಕ ಅಥವಾ ವಸ್ತು ರೂಪದ ಪ್ರತಿಫಲ ಸಿಗುವಂತಿದ್ದರೆ ಅದನ್ನು ನಾವೇನಂತ ಕರಿತೀವಿ? ದುಡಿಮೆ ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ದುಡಿಮೆ ಅಂತಕ್ಕಂಥದ್ದು ಜೀವನಕ್ಕೆ ಅತಿ ಅಗತ್ಯವಾಗಿರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬ ವ್ಯಕ್ತಿ ಏನಂತಂದರೆ ದುಡಿಲೇಬೇಕು. ಈ ರೀತಿ ದುಡಿಮೆ ಅಂತ ಯಾವುದಕ್ಕೆ ಕರಿತೀವಿ ಅಂತಂದರೆ, ಒಬ್ಬ ವ್ಯಕ್ತಿ ತನ್ನ ಪರಿಶ್ರಮದಿಂದ, ತನ್ನ ಶ್ರಮದಿಂದ ಅವನಿಗೆ ಆರ್ಥಿಕ ರೂಪದಲ್ಲಾಗಲಿ ವಸ್ತು ರೂಪದಲ್ಲಾಗಲಿ ಪ್ರತಿಫಲ ಸಿಕ್ಕರೆ ಅದನ್ನು ನಾವೇನಂತ ಕರಿತೀವಿ? ದುಡಿಮೆ ಅಂತ ಕರಿತೀವಿ. ಇಂತಹ ದುಡಿಮೆ ಎಲ್ಲರಿಗೂ ಒಂದೇ ರೀತಿಯಾಗಿದೆಯಾ? ಇಲ್ಲ, ಖಂಡಿತವಾಗಿಯೂ ಇಲ್ಲ. ಇಂತಹ ದುಡಿಮೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿದೆ, ಸಮಾಜದಿಂದ ಸಮಾಜಕ್ಕೆ ಭಿನ್ನವಾಗಿದೆ, ಕಾಲದಿಂದ ಕಾಲಕ್ಕೆ ಭಿನ್ನವಾಗಿದೆ. ಈ ದುಡಿಮೆಯ ರೂಪ ಸ್ವರೂಪಗಳು ಏನಂತಂದರೆ ಕಾಲದಿಂದ ಕಾಲಕ್ಕೆ, ವ್ಯಕ್ತಿಯಿಂದ ವ್ಯಕ್ತಿಗೆ, ಮತ್ತು ಸಮಾಜದಿಂದ ಸಮಾಜಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾವು ದುಡಿಮೆಯ ರೂಪ ಸ್ವರೂಪಗಳನ್ನು ನಾವು ಕಾಣ್ತಾ ಬಂದಿದ್ದೇವೆ. ನೆಕ್ಸ್ಟ್ ನೋಡೋದಾದರೆ ಶ್ರಮ ವಿಭಜನೆ ಅಂದರೆ ಏನು? ಒಂದು ಕೆಲಸವನ್ನು ಜನ ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣಿತಿ, ಕೌಶಲ್ಯ, ಲಿಂಗ ಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡೋದನ್ನು ಶ್ರಮ ವಿಭಜನೆ ಅಂತ ಕರಿತೀವಿ. ಹಾಗಾದರೆ ಏನು ಹಾಗಂದರೆ ಶ್ರಮ ವಿಭಜನೆ ಅಂತಕ್ಕಂಥ ಒಂದು ಈ ಕಾನ್ಸೆಪ್ಟ್ ಯಾಕೆ ಹುಟ್ಕೊಂತು, ಏನು ಇದರ ಅರ್ಥ ಅಂತ ನೋಡಿದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನೋಡೋಣ.
ಶ್ರಮ ವಿಭಜನೆ ಅಂತಕ್ಕಂಥದ್ದು ಇಲ್ಲೊಂದು ಡಯಾಗ್ರಾಮ್ ಇದೆ. ಶ್ರಮ ವಿಭಜನೆಗೆ ಏನೇನು ಅವಶ್ಯಕತೆಗಳಿದ್ದಾವೆ? ಕೌಶಲ್ಯ, ಸಾಮರ್ಥ್ಯ, ಪ್ರತಿಭೆ, ಲಿಂಗ, ಆಸಕ್ತಿ, ವಯಸ್ಸು, ವಿಶೇಷವಾದಂಥ ಪರಿಣಿತಿ, ಅಭಿರುಚಿ, ಇವೆಲ್ಲವುಗಳು ಶ್ರಮ ವಿಭಜನೆಗೆ ಅಗತ್ಯವಾಗಿ ಕಂಡುಬರ್ತವೆ. ಇವೆಲ್ಲವುಗಳ ಒಂದು ಪ್ರತಿಫಲವನ್ನು ನಾವೇನಂತ ಕರಿತೀವಿ? ಶ್ರಮ ವಿಭಜನೆ ಅಂತ ಕರಿತೀವಿ. ಹೆಂಗೆ ಇದು ನೋಡಿ, ಒಂದು ಹತ್ತಿ ಇದೆ. ಆ ಹತ್ತಿನ ಬೆಳೆಯೋರೇ ಬೇರೆ, ಅದನ್ನು ಬಟ್ಟೆ ಮಾಡೋರೇ ಬೇರೆ, ಅದನ್ನು ಸ್ಟಿಚ್ ಹಾಕೋರು ಅಂದರೆ ಹೊಲಿಯೋರೇ ಬೇರೆ, ಅದಕ್ಕೆ ಬಣ್ಣ ಹಾಕೋರೇ ಬೇರೆ, ಅದನ್ನು ಬಣ್ಣ ಹಾಕಿದ ಮೇಲೆ ಅದನ್ನು ತಂದು ಮಾರೋರೇ ಬೇರೆ. ಈ ರೀತಿ ಒಂದು ಕೆಲಸವನ್ನು ಆಯಾ ವ್ಯಕ್ತಿಗಳ ವಿಶೇಷ ಪರಿಣಿತಿಯ ಆಧಾರದ ಮೇಲೆ, ವಯಸ್ಸಿನ ಆಧಾರದ ಮೇಲೆ, ಆಸಕ್ತಿಯ ಆಧಾರದ ಮೇಲೆ, ಪ್ರತಿಭೆಯ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ, ಕೌಶಲ್ಯದ ಆಧಾರದ ಮೇಲೆ, ಸಾಮರ್ಥ್ಯದ ಆಧಾರದ ಮೇಲೆ, ಅಭಿರುಚಿಯ ಆಧಾರದ ಮೇಲೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿ ಆ ಕೆಲಸವನ್ನು ಹಂಚಿಕೊಂಡು ತಮಗೆ ಯಾವ ಕೆಲಸ ಇಷ್ಟನೋ, ತಮಗೆ ಯಾವ ಕೆಲಸ ಚೆನ್ನಾಗಿ ಮಾಡಲಿಕ್ಕೆ ಬರ್ತದೋ ಈ ರೀತಿ ಏನಂತಂದರೆ ಕೆಲಸವನ್ನು ಹಂಚಿಕೊಂಡು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವೇನಂತ ಕರಿತೀವಿ? ಶ್ರಮ ವಿಭಜನೆ ಅಂತ ಕರಿತೀವಿ. ಇಂಥ ಶ್ರಮ ವಿಭಜನೆ ಪುರಾತನ ಕಾಲದಿಂದಲೂ ಬಂದಂಥದ್ದು. ಇದು ಋಗ್ವೇದ ಕಾಲದಿಂದ ಶ್ರಮ ವಿಭಜನೆ ಕಂಡು ಬರ್ತಾ ಇದೆ. ಆ ಋಗ್ವೇದ ಕಾಲದಲ್ಲಿ ಚೆನ್ನಾಗಿ ಯಾರ್ಯಾರು ಒಂದೊಂದು ಕೆಲಸ ಮಾಡ್ತಾರೋ ಅವರನ್ನು ಏನಂದರೆ ಒಬ್ಬ ಬಡಗ ಚೆನ್ನಾಗಿ ಏನಂತಂದರೆ ಬಡಗತನ ಮಾಡ್ತಿದ್ನು ಅಂದರೆ ಅವ ಬಡಿಗ, ಒಬ್ಬ ಕುಂಬಾರ ಚೆನ್ನಾಗಿ ಮಡಿಕೆಗಳನ್ನು ಮಾಡ್ತಾಯಿದ್ನು ಅಂತಂದರೆ ಅವನಿಗೆ ಕುಂಬಾರ, ಒಬ್ಬನು ಚೆನ್ನಾಗಿ ಕಬ್ಬಣವನ್ನು ಕಾಯಿಸಿ ಬಡಿತಿದ್ನು ಅಂತಂದರೆ ಅವನಿಗೆ ಕಮ್ಮಾರ. ಈ ರೀತಿ ಏನಪ್ಪ ಅಂತಂದರೆ ಹುಟ್ಕೊಂಡಂಥದ್ದು. ಅಂದರೆ ವ್ಯಕ್ತಿಗಳ ಒಂದು ಅಭಿರುಚಿಯ ಮೇಲೆ, ಆದ ಒಂದು ಆಸಕ್ತಿಯ ಮೇಲೆ ಹುಟ್ಕೊಂಡಂಥದ್ದು. ಇದು ಮುಂದೆ ಕ್ರಮೇಣವಾಗಿ ಏನಂತಂದರೆ ನಮ್ಮ ಭಾರತೀಯ ಸಮಾಜದಲ್ಲಿ ಒಂದು ಜಾತಿ ವ್ಯವಸ್ಥೆಗೆ ಹುಟ್ಟು ಹಾಕಿತು ಅಂತಕ್ಕಂಥದ್ದು. ಅದು ದುರಾದೃಷ್ಟಕರವೇ ಸರಿ. ಮುಂದೆ ನೋಡೋಣ. ನಿಮಗಿನ್ನೂ ಕ್ಲಿಯರಾಗಿ ಹೇಳಬೇಕಂದ್ರೆ, ಒಂದು ಹೊಲದಲ್ಲಿ ಒಬ್ಬನು ಏನು ಬೀಜವನ್ನು ಬಿತ್ತುತ್ತಾನೆ, ಮತ್ತೊಬ್ಬನು ಕಳೆ ಕೀಳ್ತಾನೆ, ಅವನಿಗೆ ಆ ಸಾಮರ್ಥ್ಯ ಇರ್ತದೆ. ಮತ್ತೊಬ್ಬನು ಏನಂತಂದರೆ ಎಣ್ಣೆ ಏನಂತಂದರೆ ಕ್ರಿಮಿನಾಶಕಗಳನ್ನು ಸ್ಪ್ರೇ ಮಾಡ್ತಾನೆ, ಮತ್ತೊಬ್ಬನು ರಾಶಿ ಮಾಡ್ತಾನೆ, ಅದನ್ನು ಟ್ರಾನ್ಸ್ಪೋರ್ಟ್ ಮಾಡುವಂಥವನೇ ಬೇರೆ. ಅದನ್ನು ಏನಂತಂದರೆ ಫ್ಯಾಕ್ಟ್ರಿಗಳಲ್ಲಿ ಅಕ್ಕಿ ಇತ್ತು ಅಂದರೆ, ನೆಲ್ಲಿತ್ತು ಅಥವಾ ಕವಳಿ ಇತ್ತು ಅಂದರೆ ಅದನ್ನು ಅಕ್ಕಿ ಮಾಡೋನೇ ಬೇರೆ, ಶೇಂಗಾ ಇತ್ತು ಅಂದರೆ ಅದನ್ನು ಎಣ್ಣೆ ಮಾಡೋನೇ ಬೇರೆ. ಈ ರೀತಿ ವ್ಯಕ್ತಿಯ ಅಭಿರುಚಿ, ಆಸಕ್ತಿ, ಕೌಶಲ್ಯ, ಪರಿಣಿತಿ ಇವುಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡೋದನ್ನು ನಾವು ಶ್ರಮ ವಿಭಜನೆ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿದರೆ ಕೂಲಿ ಸಹಿತ ಮತ್ತು ಕೂಲಿ ರಹಿತ ದುಡಿಮೆಗಳು. ಏನು ಕೂಲಿ ಸಹಿತ ದುಡಿಮೆ? ಹೆಸರೇ ಹೇಳ್ತದೆ, ಕೂಲಿ ಅಥವಾ ಸಂಬಳ ಅಥವಾ ಇನ್ಯಾವುದೋ ರೂಪದ ಭೌತಿಕ ರೂಪದ ಪ್ರತಿಫಲವನ್ನು ನೀಡುವಂಥ ದುಡಿಮೆಯ ಒಂದು ಚಟುವಟಿಕೆಯನ್ನು ಕೂಲಿ ಸಹಿತ ದುಡಿಮೆ ಅಂತ ಕರಿತೀವಿ. ಉದಾಹರಣೆಗೆ ಕಾರ್ಖಾನೆಯಲ್ಲಿ ದುಡಿಯುವಂಥದ್ದು, ಶಾಲೆಯಲ್ಲಿ ಉಪನ್ಯಾಸ ಮಾಡ್ತಕ್ಕಂಥದ್ದು, ಕಟ್ಟಡ ಕಟ್ತಕ್ಕಂಥದ್ದು, ವಾಹನಗಳ ರಿಪೇರಿ ಮಾಡುವಂಥದ್ದು, ಈ ರೀತಿ ಒಂದು ದುಡಿಮೆಯಿಂದ ಆರ್ಥಿಕ ಪ್ರತಿಫಲ ನಮಗೆ ಸಿಗ್ತಿತ್ತು ಅಂತಂದರೆ ಅಂತಹ ದುಡಿಮೆಯನ್ನು ನಾವು ಏನಂತ ಕರಿತೀವಿ? ಕೂಲಿ ಸಹಿತ ದುಡಿಮೆ ಅಂತ ಕರಿತೀವಿ. ಇವತ್ತು ನಾವು ಕೂಲಿ ಸಹಿತ ದುಡಿಮೆಯನ್ನು ಮಾಡ್ತಾ ಇರೋದ್ರಿಂದನೇ ಏನಂತಂದರೆ ನಮಗೆ ಏನಾಗ್ತಾ ಇದೆ, ಅದರ ಪ್ರತಿಫಲ ಹಣ ಅಥವಾ ಇನ್ಯಾವುದೋ ಒಂದು ಪ್ರತಿಫಲ ಸಿಗ್ತಾ ಇದೆ ಅಂತಂದರೆ ಅದರಿಂದ ನಾವು ಏನಂತಂದರೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೇವೆ ಅಂತಕ್ಕಂಥದ್ದು. ಹಾಗೆ ನೋಡೋದಾದರೆ ಇಲ್ಲಿ ಒಂದು ಚಿತ್ರ ಬರ್ತದೆ ನೋಡಿ. ಆ ಚಿತ್ರದಲ್ಲಿ ಏನಿದೆ? ಅಮ್ಮ ರೊಟ್ಟಿ ಮಾಡ್ತಾ ಇದ್ದಾಳೆ. ಆ ರೊಟ್ಟಿ ಮಾಡ್ತಕ್ಕಂಥದ್ದು ಏನದು ನೋಡಿ, ಎಷ್ಟು ವಿಚಿತ್ರ ಇದೆ ಅಂತಂದರೆ ಕೂಲಿ ರಹಿತ ದುಡಿಮೆ. ಅಮ್ಮ ಮನೆಗೆ ರೊಟ್ಟಿ ಮಾಡ್ತಿದ್ಲು ಅಂದರೆ ಅದು ಕೂಲಿ ರಹಿತ ದುಡಿಮೆ. ಅದೇ ತಾಯಿ ರೊಟ್ಟಿಯನ್ನು ಖಾನಾವಳಿಗೋ ಅಥವಾ ದಾಬಾಕ್ಕೋ ಅಥವಾ ಇನ್ನಿತರ ರೊಟ್ಟಿಯನ್ನು ಮಾಡಿಬಿಟ್ಟು ಮಾರ್ತಿದ್ಲು ಅಂದರೆ ಅದನ್ನು ಕೂಲಿ ಸಹಿತ ದುಡಿಮೆ ಅಂತ ಕರಿತೀವಿ. ಹಾಗಾದರೆ ಆ ಕಾನ್ಸೆಪ್ಟ್ ಅರ್ಥ ಆಗಿರ್ಬೇಕಲ್ಲ ನಿಮಗೆ. ದುಡಿಮೆ ಅಂತಕ್ಕಂಥದ್ದು ಯಾವುದೇ ಆರ್ಥಿಕ ಲಾಭ ಪಡೀದೇ ಇದ್ದರೆ ಅದನ್ನು ಏನಂತ ಕರಿತೀವಿ ನಾವು? ಕೂಲಿ ರಹಿತ ದುಡಿಮೆ ಅಂತ ಕರಿತೀವಿ. ಇದು ಉದಾಹರಣೆಗಾಗಿ ಹೇಳೋದಾದರೆ, ಒಬ್ಬ ಪೇಂಟರ್ ತನ್ನ ಆತ್ಮಸಂತೋಷಕ್ಕಾಗಿ ಪೇಂಟಿಂಗ್ ಮಾಡ್ತಾ ಇದ್ನು ಅಂದರೆ ಅದನ್ನು ಕೂಲಿ ರಹಿತ ದುಡಿಮೆ ಅಂತ ಕರಿತೀವಿ. ಅದನ್ನೇ ಅವನು ಮಾರಾಟ ಮಾಡಿದರೆ ಅದನ್ನು ಕೂಲಿ ಸಹಿತ ದುಡಿಮೆ ಅಂತ ಹೇಳ್ತೀವಿ. ಒಬ್ಬ ಶಿಕ್ಷಕ ಶಾಲೆಯಲ್ಲಿ ಪಾಠ ಮಾಡಿದರೆ, ಅದಕ್ಕೆ ಸಂಬಳ ತೆಗೆದುಕೊಂಡು ಪಾಠ ಮಾಡಿದರೆ ಅದನ್ನು ಕೂಲಿ ಸಹಿತ ದುಡಿಮೆ ಅಂತ ಹೇಳ್ತೀವಿ. ಅದನ್ನೇ ಎಕ್ಸ್ಟ್ರಾ ಕ್ಲಾಸ್ ಹಾಕ್ಬಿಟ್ಟು ಅದೇ ಮಕ್ಕಳಿಗೆ ಹೆಚ್ಚಿನ ವಿಷಯವನ್ನು ಶಿಕ್ಷಕ ತನ್ನ ಮನತೃಪ್ತಿಗಾಗಿ ಹೇಳ್ತಾ ಇದ್ರು ಅಂದರೆ ಅದನ್ನು ಏನಂತ ಹೇಳ್ತೀವಿ ನಾವು? ಕೂಲಿ ರಹಿತ ದುಡಿಮೆ ಅಂತ ಹೇಳ್ತೀವಿ. ಈಗ ಆತ್ಮಸಂತೋಷಕ್ಕಾಗಿ ಈ ರೀತಿ ಒಂದು ಯಾವುದೇ ಪ್ರತಿಫಲ ಅಪೇಕ್ಷೆ ಮಾಡದೆ ಮಾಡುವಂಥ ಒಂದು ದುಡಿಮೆ ಕೂಲಿ ರಹಿತ ದುಡಿಮೆ ಆಗಿದೆ. ಇಲ್ಲಿ ಏನಂತಂದರೆ ನೆಕ್ಸ್ಟು ಏನು ನೋಡ್ತೀವಿ ಈ ಚಿತ್ರದಲ್ಲಿ? ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ, ಗಂಡು ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ. ಏನು ಹಿಂಗಂದರೆ ಏನು ಹೇಳೋ ಉದ್ದೇಶ ಇರ್ಬೋದು? ದುಡಿಮೆಯಲ್ಲಿ ಭೇದ ಭಾವ ಇದೆ. ಏನಿದು ಭೇದ ಭಾವ? ಯಾಕೆ ಮಾಡ್ತಾರೆ ಇಂಥ ಭೇದ ಭಾವ? ಇದು ನಿಜಕ್ಕೂ ವಿಪರ್ಯಾಸವೇ ಸರಿ. ಇದು ಏನಂತಂದರೆ ಸ್ತ್ರೀಯರಿಗೆ ಏನಂದರೆ ಕಡಿಮೆ ಸಂಬಳವನ್ನು ಕೊಡುವಂಥದ್ದು, ಹೆಚ್ಚಿನ ಒಂದು ಉದ್ಯೋಗಗಳು ಅಥವಾ ಒಂದು ಹೆಚ್ಚಿನ ಹೊಣೆಗಾರಿಕೆ, ಹೆಚ್ಚಿನ ಸಂಬಳ, ಈ ರೀತಿ ಇರ್ತಕ್ಕಂಥ ಒಂದು ಕೆಲಸವನ್ನು ಹೆಚ್ಚಾಗಿ ನಮ್ಮ ಭಾರತೀಯ ಸಮಾಜದಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ ಮೊದಲು ಅದನ್ನು ಪುರುಷ ಪ್ರಧಾನ ಸಮಾಜವಾಗಿರೋದ್ರಿಂದ ಗಂಡು ಮಕ್ಕಳಿಗೆ ಜಾಸ್ತಿ ಕೊಡ್ತಾಯಿದ್ರು. ಆದರೆ ಈಗ ಕಾಲ ಬದಲಾಗಿದೆ. ಈಗ ಹೆಚ್ಚಾಗಿ ಇಂತಹ ಒಂದು ಭೇದ ಭಾವಗಳು ಕಡಿಮೆ ಕಂಡು ಬರ್ತಾ ಇವೆ. ಸರ್ಕಾರಿ ಕೆಲಸಗಳಲ್ಲಿ, ಫ್ಯಾಕ್ಟ್ರಿ ಕೆಲಸ ಮಾಡೋಂಥ ಒಂದು ಸಂದರ್ಭದಲ್ಲಿ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ಪುರುಷರಿಗೆ ಸಮನಾದಂಥ ಒಂದು ವೇತನವನ್ನು ಮಹಿಳೆಯರಿಗೂ ಕೂಡ ನೀಡಲಾಗ್ತಾ ಇದೆ. ಈಗಿನ ಇತ್ತೀಚಿನ ದಿನಮಾನಗಳಲ್ಲಿ ಇದು ಕಡಿಮೆಯಾಗಿದೆ ಅಂತಲೇ ನಾವು ಹೇಳ್ಬೋದಾಗಿದೆ. ಈ ಕಾಯ್ದೆ ಪ್ರಕಾರ ಫಾರ್ ಎಕ್ಸಾಂಪಲ್ ಶಿಕ್ಷಕರು ಅಂತಂದರೆ ಮ್ಯಾಥ್ಸ್ ಟೀಚ್ ಮಾಡ್ತಕ್ಕಂಥವರು ಅಷ್ಟೇ ಪಗಾರ ತಗೋತಾರೆ, ಸಮಾಜ ಒಂದು ಟೀಚ್ ಮಾಡ್ತಕ್ಕಂಥ ಶಿಕ್ಷಕರು ಕೂಡ ಅಷ್ಟೇ ಸಂಬಳವನ್ನು ತಗೋತಾರೆ. ಅದು ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಯಾವುದೇ ಲಿಂಗ, ಯಾವುದೇ ಒಂದು ಭೇದ ಭಾವ ಇಲ್ಲದೆ ಸಮಾನ ವೇತನವನ್ನು ನೀಡುವಂಥದ್ದು. ನೆಕ್ಸ್ಟ್ ನೋಡೋದಾದರೆ ನಿರುದ್ಯೋಗ. ಏನು ನಿರುದ್ಯೋಗ ಅಂದರೆ ನಿಮಗೆಲ್ಲರಿಗೂ ಗೊತ್ತು. ನಿರುದ್ಯೋಗ ಅಂದರೆ ದುಡಿಯುವಂತಹ ವಯಸ್ಸು, ಸಾಮರ್ಥ್ಯ, ಆಸಕ್ತಿ, ಅರ್ಹತೆ ಇದ್ದರೂ ಕೂಡ ಉದ್ಯೋಗ ಸಿಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಾವೇನಂತ ಕರಿತೀವಿ? ನಿರುದ್ಯೋಗ ಅಂತ ಕರಿತೀವಿ. ಮಕ್ಕಳೇ, ನಿಮಗೆಲ್ಲ ಅರ್ಥ ಆಗಿರಬೇಕಲ್ಲ, ನಿರುದ್ಯೋಗ ಅಂದರೆ ಏನು ಅಂತಂದರೆ ದುಡಿಯುವಂಥ ಮನಸ್ಸಿರಬೇಕು, ಮತ್ತು ಅವನಲ್ಲಿ ಶಕ್ತಿ ಇರಬೇಕು, ಆಸಕ್ತಿ ಇರಬೇಕು, ಅರ್ಹತೆ ಇರಬೇಕು. ಆ ಎಲ್ಲ ಕ್ವಾಲಿಟೀಸ್ ಅವನ ಹತ್ರ ಇದ್ದರೂ ಕೂಡ ಉದ್ಯೋಗ ಸಿಗಲಿಲ್ಲ ಅಂತಂದರೆ ಅಂಥ ಪರಿಸ್ಥಿತಿಯನ್ನು ನಾವು ನಿರುದ್ಯೋಗ ಅಂತ ಹೇಳ್ತೀವಿ. ಸುಮ್ಮನೆ ನಾನು BA ಕಲ್ತಿದ್ದೀನಿ, MA ಕಲ್ತಿದ್ದೀನಿ, MSc ಕಲ್ತಿದ್ದೀನಿ, ನನಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಅಲ್ಲ. ಅವನಲ್ಲಿ ಏನಂತಂದರೆ ದುಡಿಯುವಂಥ ವಯಸ್ಸು, ಸಾಮರ್ಥ್ಯ, ಮನಸ್ಸು ಇದ್ದರೂ ಕೂಡ ಅವನಿಗೆ ಉದ್ಯೋಗ ಸಿಕ್ಕಿರಬಾರ್ದು. ಅಂತಹ ಪರಿಸ್ಥಿತಿಯನ್ನು ನಾವೇನಂತ ಕರಿತೀವಿ? ನಿರುದ್ಯೋಗ ಅಂತ ಕರಿತೀವಿ. ಇಂಥ ನಿರುದ್ಯೋಗಕ್ಕೆ ಏನು ಕಾರಣ ಅಂತ ನೋಡಿದರೆ, ನಿರುದ್ಯೋಗಕ್ಕೆ ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ. ನೋಡ್ರಿ, ಯಾಂತ್ರೀಕರಣ ಪ್ರತಿಯೊಂದಕ್ಕೂ ಯಂತ್ರಗಳನ್ನು ಬಳಕೆ ಮಾಡೋದ್ರಿಂದ ಹಲವಾರು ಜನ ಮಾಡುವಂಥ ಕೆಲಸವನ್ನು ಒಂದು ಯಂತ್ರ ಮಾಡಿಬಿಡ್ತದೆ. ಹಾಗಾಗಿ ಜನರಿಗೆ ಏನಾಗ್ತಾ ಇಲ್ಲ, ಒಂದು ಉದ್ಯೋಗ ಸಿಗುವಿಕೆ ಕಡಿಮೆ ಆಗ್ತಾ ಇದೆ. ಇನ್ನು ಅತಿಯಾದ ಶ್ರಮ ವಿಭಜನೆ, ಸ್ಪೆಸಿಫಿಕ್ಕಾಗಿ ಇಂಥವರೇ ಇಂಥ ಕೆಲಸಕ್ಕೆ ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಇವತ್ತು. ಹಾಗಾಗಿ ಇಲ್ಲಿ ಕೂಡ ನಿರುದ್ಯೋಗಕ್ಕೆ ಕಾರಣ ಆಗ್ತದೆ. ಇನ್ನು ಸಾಮಾಜಿಕ ಅಸಮಾನತೆ ನೋಡ್ರಿ, ಎಲ್ಲರೂ ಒಂದೇ ಥರನಾದಂಥ ಟ್ಯಾಲೆಂಟ್ ಇಲ್ಲ, ಎಲ್ಲರೂ ಒಂದೇ ಥರನಾದಂಥ ಒಂದು ಏನಂತಂದರೆ ಅವರಲ್ಲಿ ಶಕ್ತಿ ಇಲ್ಲ, ಅವರಲ್ಲಿ ಕೌಶಲ್ಯತೆ ಇಲ್ಲ, ಪರಿಣಿತಿ ಇಲ್ಲ, ಬಂಡವಾಳದ ಕೊರತೆ ಆಗಿರ್ಬೋದು, ಅನಕ್ಷರತೆ ಆಗಿರ್ಬೋದು, ಈ ಎಲ್ಲ ಅಂಶಗಳು ನಮ್ಮ ಒಂದು ನಿರುದ್ಯೋಗ ಸಮಸ್ಯೆಗೆ ಕಾರಣ ಆಗಿದ್ದಾವೆ. ನಿರುದ್ಯೋಗ ಸಮಸ್ಯೆಗೆ ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ. ನೋಡ್ರಿ, ಎಲ್ಲರೂ ಕೆಲಸ ಮಾಡ್ಬೇಕಂತಾರೆ, ಎಲ್ಲರೂ ಒಂದು ಉದ್ಯೋಗ ಮಾಡ್ಬೇಕಂತಾರೆ, ದುಡ್ಡು ಇರಂಗಿಲ್ಲ, ಬಂಡವಾಳದ ಕೊರತೆ, ಅನಕ್ಷರತೆ. ನಾನು ಟೀಚರ್ ಆಗ್ಬೇಕು ಅಂದ್ಕೊಂಡಿದ್ದೀನಿ, ನಾನು ಅನಕ್ಷರಸ್ಥೆ ಆಗಿ ಟೀಚರ್ ಆಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ಅದಕ್ಕೆ ಒಂದು ನಿರ್ದಿಷ್ಟವಾದ ಕ್ವಾಲಿಫಿಕೇಷನ್ ಇದೆ, ಅದನ್ನು ಕಲಿಬೇಕಾಗ್ತದೆ. ಈ ರೀತಿ ಏನಂತಂದರೆ ನಿರುದ್ಯೋಗಕ್ಕೆ ಈ ಎಲ್ಲ ಅಂಶಗಳು ಕಾರಣವಾಗಿದ್ದಾವೆ. ನೆಕ್ಸ್ಟ್ ನೋಡೋದಾದರೆ ನಿರುದ್ಯೋಗದಿಂದ ಉಂಟಾಗುವಂತಹ ಪರಿಣಾಮ ಏನು, ಏನು ಪರಿಣಾಮ ಬೀರ್ತದೆ? ಇದು ಬಡತನಕ್ಕೆ ಕಾರಣ ಆಗ್ತದೆ. ನಿರುದ್ಯೋಗ ಸಿಗಲಿಲ್ಲ ಅಂದ್ರೆ ಆಟೋಮೆಟಿಕ್ಕಾಗಿ ಬಡತನ ಬರ್ತದೆ. ಅದಾದ ಮೇಲೆ ಬಡತನ ಸಾಕಷ್ಟು ಒಂದು ಸಮಸ್ಯೆಗಳಿಗೆ ಜನ್ಮ ನೀಡ್ತದೆ. ಅದು ಮದರ್ ಇದ್ದಂತೆ. ಏನಂತಂದರೆ ಅನಾರೋಗ್ಯ ಬರ್ತದೆ, ಆಮೇಲೆ ಭ್ರಷ್ಟಾಚಾರ ಉಂಟಾಗ್ತದೆ, ಕೌಟುಂಬಿಕ ವಿಘಟನೆ ಸಮಸ್ಯೆಗಳು ಉಂಟಾಗ್ತವೆ ಕುಟುಂಬದಲ್ಲಿ. ಆವಾಗ ಏನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಮನುಷ್ಯ? ಮೋಸ ಮಾಡಲಿಕ್ಕೆ ಶುರು ಮಾಡ್ತಾನೆ, ವಂಚನೆ ಮಾಡಲಿಕ್ಕೆ ಶುರು ಮಾಡ್ತಾನೆ, ಕಳ್ತನ ಮಾಡಲಿಕ್ಕೆ ಶುರು ಮಾಡ್ತಾನೆ, ವ್ಯಭಿಚಾರ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇದು ಏನಂತಂದರೆ ಒಂದು ಒಂದು ಸಮಸ್ಯೆಯಿಂದ ಹಲವಾರು ಸಮಸ್ಯೆಗಳು ಹುಟ್ಕೊಳ್ತವೆ. ಹಾಗಾಗಿ ಈ ನಿರುದ್ಯೋಗದಿಂದ ಉಂಟಾಗುವಂಥ ಪರಿಣಾಮ ಎಲ್ಲ ಸಮಸ್ಯೆಗಳಿಗೆ ಕಾರಣ ಆಗ್ತದೆ ಅಂತಕ್ಕಂಥದ್ದು. ಇಂಥ ನಿರುದ್ಯೋಗ ಸಮಸ್ಯೆಯನ್ನು ಯಾವ ರೀತಿಯಾಗಿ ಪರಿಹಾರ ಮಾಡೋದು ಅಂತ ನೋಡಿದರೆ, ಜನಸಂಖ್ಯಾ ನಿಯಂತ್ರಣ ಕ್ರಮ. ಮೊದಲು ಜನಸಂಖ್ಯೆಯನ್ನು ಕಂಟ್ರೋಲ್ ಮಾಡಬೇಕು. ನೆಕ್ಸ್ಟ್ ಗುಡಿ ಕೈಗಾರಿಕೆಗಳು. ನೋಡಿರಿ, ನಾನು MA ಓದೀನಿ, ನಾನು MSc ಓದೀನಿ, ನಾನು ಅದನ್ನು ಓದೀನಿ, ನಾನು ಇದನ್ನು ಓದೀನಿ ಅನ್ನೋದನ್ನು ಬಿಟ್ಟು ಮನುಷ್ಯ ಯಾವುದೋ ಒಂದು ಸಿಗುವಂಥ ಉದ್ಯೋಗವನ್ನು ಮನಸಾರೆ ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹ ಮಾಡಬೇಕು. ಕೃಷಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು. ಶೈಕ್ಷಣಿಕ ಸುಧಾರಣಾ ಯೋಜನೆಗಳನ್ನು ಕೈಗೊಳ್ಳಬೇಕು. ವೃತ್ತಿಪರ ಶಿಕ್ಷಣ, ಕೇವಲ ಸುಮ್ಮನೆ ಉದ್ದಕ್ಕೆ ಓದೋದಲ್ಲ, ವೃತ್ತಿಪರ ಶಿಕ್ಷಣವನ್ನು ಕೊಡಬೇಕು. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಗ್ರಾಮೀಣ ಅಭಿವೃದ್ಧಿ ಯೋಜನೆ, ಪಂಚವಾರ್ಷಿಕ ಯೋಜನೆ, ಈ ಎಲ್ಲವುಗಳ ಸಹಾಯದಿಂದ ಇವತ್ತು ಸರ್ಕಾರ ಒಂದು ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾಯಿದೆ. ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಈ ಪ್ರಶ್ನೆ ಕೂಡ ಅತ್ಯಂತ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಇದು. ಈ ಒಂದು ಮೇಲಿನ ಎಲ್ಲ ಕ್ರಮಗಳಿಂದ ನಾವೇನು ಮಾಡ್ಬೋದು? ನಿರುದ್ಯೋಗ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಮತ್ತು ಏನಂತಂದರೆ ನೋಡಿ, ಗುಡಿ ಕೈಗಾರಿಕೆಗಳು ನೋಡಿ, ಭಾಳಷ್ಟು ಉದ್ಯೋಗಗಳವ ಸಮಾಜದಲ್ಲಿ. ಮಾಡ್ತೀನಿ ಅಂದರೆ ಸಾಕಷ್ಟು ಉದ್ಯೋಗಗಳಿದ್ದಾವೆ. ನನಗೇನೂ ಬರಲ್ಲಪ್ಪ ಅಂತಂದರೂ ಕೂಡ ಮನೇಲಿ ಅಮ್ಮ ರೊಟ್ಟಿ ಚೆನ್ನಾಗಿ ಮಾಡ್ತಿದ್ರು ಅಂದರೆ ಅದನ್ನೇ ಮಾರಾಟ ಮಾಡ್ಬೋದು. ಶೇಂಗಾ ಚಟ್ನಿ ಚೆನ್ನಾಗಿ ಕುಟ್ಟಿದರೆ, ಒಳ್ಳೆ ಟೇಸ್ಟ್ ಇತ್ತು ಅಂದರೆ ಸಾಕಷ್ಟು ಕಾಲೇಜ್ ವಿದ್ಯಾರ್ಥಿಗಳು, ಸಾಕಷ್ಟು ಬ್ಯಾಚುಲರ್ಸು ಅದನ್ನು ತಗೊಂಡು ಏನಪ್ಪ ಅಂತಂದರೆ ಅದು ಕೂಡ ಒಂದು ಉದ್ಯೋಗವಾಗಿ ನಡೀತದೆ. ಈ ರೀತಿ ಒಂದು ನೋಡಿರಿ, ಈಗೆಲ್ಲ ಸಾಕಷ್ಟು ಜನ ಉದ್ಯೋಗಕ್ಕೆ ಹೋಗುವಂಥ ಮಹಿಳೆಯರಿರೋದ್ರಿಂದ ಹಪ್ಪಳ, ಶಾವ್ಗೆ, ಸಂಡಿಗೆ, ಉಪ್ಪಿನಕಾಯಿ ಇಂಥವೆಲ್ಲ ಮಾಡೋಕ್ಕಾಗೋದಿಲ್ಲ ಅವರಿಗೆ. ಅವೆಲ್ಲ ಮಾಡೋದ್ರಿಂದ ಕೂಡ ಉದ್ಯೋಗವನ್ನು ಆ ಒಂದು ಮಹಿಳೆಯರು ಮಾಡ್ಬೋದು. ಅದು ಇದು ಅಂತಿಲ್ಲ, ಯಾವುದೋ ಒಂದು ಉದ್ಯೋಗವನ್ನು ಸ್ಪೆಸಿಫಿಕ್ಕಾಗಿ ತನಗೆ ಗೊತ್ತಿದ್ದಂಥ ಉದ್ಯೋಗವನ್ನು ನೀಟಾಗಿ ಮಾಡೋದ್ರಿಂದ ನಿರುದ್ಯೋಗ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಬೋದು. ನೆಕ್ಸ್ಟ್ ಈ ಚಿತ್ರ ನೋಡೋಣ. ಸೈನಿಕರಿದ್ದಾರೆ, ಮತ್ತು ಯಾರಿದ್ದಾರೆ? ಡಾಕ್ಟ್ರು, ವೈದ್ಯರಿದ್ದಾರೆ. ಮತ್ತು ಯಾರಿದ್ದಾರೆ ಈ ಚಿತ್ರದಲ್ಲಿ? ನೆಕ್ಸ್ಟು ಶಿಕ್ಷಕರಿದ್ದಾರೆ. ಮತ್ತು ಯಾರಿದ್ದಾರೆ?
ಓ, ಹಣ್ಣುಗಳನ್ನು ಮಾರೋರಿದ್ದಾರೆ, ಹಣ್ಣು ವ್ಯಾಪಾರ ಮಾಡ್ತಾಯಿದ್ದಾಳೆ ಅಜ್ಜಿ. ಮತ್ತು ಇಲ್ಲೊಬ್ಬ ಹುಡುಗಿ ಏನು ಮಾಡ್ತಾಯಿದ್ದಾಳೆ? ಬಟ್ಟೆಗಳನ್ನು ಮಾರ್ತಾಯಿದ್ದಾಳೆ. ಇಲ್ಲಿ ಏನಂದರೆ ತಳ್ಳು ಗಾಡಿ ವ್ಯಾಪಾರ, ಹಣ್ಣು, ಐಸ್ ಕ್ರೀಮ್ ಇಂಥದನ್ನೆಲ್ಲ ಮಾರ್ತಾಯಿದ್ದಾನೆ. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲೊಬ್ಬ ಹುಡುಗ ಬೀದಿಯಲ್ಲಿ ವ್ಯಾಪಾರ ಮಾಡ್ತಾಯಿದ್ದಾನೆ. ಇದರಿಂದ ಏನು ತಿಳಿದು ಬರ್ತದೆ? ಇದರಿಂದ ತಿಳಿದು ಬರ್ತಂಥದ್ದು ಏನು ಅಂತಂದರೆ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರು. ಏನು ಹಿಂಗಂದರೆ ಸಂಘಟಿತ ಅಂದ್ರೇನು, ಅಸಂಘಟಿತ ಅಂದ್ರೇನು, ಯಾರಿಗೆ ಕರಿತೀವಿ ಅಂತ ಕೇಳಿದರೆ, ಸಂಘಟಿತ ಕೆಲಸಗಾರರು ಅಂದರೆ ಹೆಸರೇ ಸೂಚಿಸುವಂತೆ ಸಂಘಟನೆ ಇರ್ತದೆ, ಅವರಿಗೊಂದು ಯೂನಿಯನ್ ಇರ್ತದೆ, ಅವರಿಗೊಂದು ಸಂಘ ಇರ್ತದೆ, ಅವರಿಗೆ ನಿರ್ದಿಷ್ಟವಾದ ನಿಯಮಗಳಿರ್ತವೆ, ನಿರ್ದಿಷ್ಟವಾದ ರೂಲ್ಸ್ ಇದೆ, ನಿರ್ದಿಷ್ಟವಾದ ಸಮಯ ಇದೆ ಅವ್ರ ಕೆಲಸ ಮಾಡೋದಕ್ಕೆ, ಅವರಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಸಿಗ್ತವೆ. ಅವರು ತಮಗೇನಾದರೂ ತಮ್ಮ ಒಂದು ಉದ್ಯೋಗಕ್ಕೆ ಒಂದು ಧಕ್ಕೆ ಬಂದರೆ, ಅವ್ರಿಗೆ ಯಾರಾದರೂ ಶೋಷಣೆ ಮಾಡಿದರೆ ಅವರು ತಮ್ಮ ಒಂದು ಯೂನಿಯನ್ ಮೂಲಕ, ಒಕ್ಕೂಟದ ಮೂಲಕ, ತಮ್ಮ ಒಂದು ಸಂಘಟನೆ ಮೂಲಕ ಅವರು ಪ್ರಶ್ನೆ ಮಾಡ್ತಾರೆ. ಆದರೆ ಇದಕ್ಕೆ ಉದಾಹರಣೆಯಾಗಿ ಯಾರನ್ನು ನೋಡ್ಬೋದು ನಾವು? ಆಗಲೇ ನೋಡಿದ್ವಲ್ಲ ಚಿತ್ರದಲ್ಲಿ, ವೈದ್ಯರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಆಮೇಲೆ ಪೊಲೀಸರಾಗಿರ್ಬೋದು. ಈ ರೀತಿ ಇವರೆಲ್ಲರನ್ನು ನಾವೇನಂತ ಕರಿತೀವಿ? ಸಂಘಟಿತ ಕೆಲಸಗಾರರು ಅಂತ ಹೇಳ್ತೀವಿ. ಇವರಿಗೆಲ್ಲರಿಗೂ ಪಿಂಚಣಿ ಸೌಲಭ್ಯ ಇದೆ, ನಿವೃತ್ತಿ ವೇತನ ಏನಂದರೆ ವೈದ್ಯಕೀಯ ಸೌಲಭ್ಯಗಳಿದ್ದಾವೆ, ಡ್ಯೂಟಿ ಮಾಡೋದಕ್ಕೆ ನಿಗದಿತ ಟೈಮ್ ಇದೆ, ಇವರು ನೌಕರಿಗೆ ಸೇರೋದಕ್ಕೆ ನಿಗದಿತ ಶೈಕ್ಷಣಿಕ ಅರ್ಹತೆ ಇದೆ, ಇವೆಲ್ಲ ಇದೆ. ಅಸಂಘಟಿತ ಕೆಲಸಗಾರರು ಅಂತ ಯಾರಿಗೆ ಹೇಳ್ತೀವಿ? ಇದಕ್ಕೆ ರಿವರ್ಸ್, ಬೀದಿಯಲ್ಲಿ ವ್ಯಾಪಾರ ಮಾಡುವಂಥವ್ರು, ಮತ್ತು ತಳ್ಳುಗಾಡಿ ವ್ಯಾಪಾರ ಮಾಡುವಂಥವ್ರು, ಗ್ಯಾರೇಜ್ನಲ್ಲಿ ಕೆಲಸ ಮಾಡೋಂಥವ್ರು, ಹೋಟೆಲ್ಗಳಲ್ಲಿ ಕೆಲಸ ಮಾಡೋಂಥವ್ರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋಂಥವ್ರು, ಈ ರೀತಿ ಕೂಲಿ ಕಾರ್ಮಿಕರು. ನೋಡ್ರಿ, ಇವ್ರದ್ದೆಲ್ಲಾದರೂ ಏನಾದರೂ ಒಂದು ಸಂಘ ಅಂತ ಇದೆಯಾ? ಇವತ್ತು ಕೇಳಿದ್ದೀರಾ ಹೊಲದಲ್ಲಿ ಕೆಲಸ ಮಾಡೋರ ಸಂಘ ಅಂತಿದೆಯಾ? ಇಲ್ಲ. ಈ ರೀತಿ ಪಾಪ ಇಂಥ ಒಂದು ಕೆಲಸಗಾರರಿಗೆ ಅಸಂಘಟಿತ ಕೆಲಸಗಾರರು ಅಂತ ಹೇಳ್ತೀವಿ. ಇಂಥ ಅಸಂಘಟಿತ ಕೆಲಸಗಾರರು ಹಲವಾರು ತಮ್ಮದೇ ಆದಂಥ ಲಕ್ಷಣಗಳನ್ನು ಹೊಂದಿದ್ದಾರೆ. ಇವರಿಗೆ ಏನಪ್ಪ ಅಂತಂದರೆ ಪಾಪ ನಿಗದಿತವಾದಂಥ ಸಮಯ ಇಲ್ಲ, there is no limit. ಏನಪ್ಪ, ಒಂದು ಹೊಲಕ್ಕೆ ಹೋಗಿರ್ತಾರೆ ಕೆಲಸ ಮಾಡಲಿಕ್ಕೆ, ಮಾಲಕ್ ಏನು ಮಾಡ್ತಿರ್ತಾನೆ, ಇನ್ನೂ ಟೈಮ್ ಆಗಿಲ್ಲ ಅಜ್ಜಿ, ಇನ್ನೂ ಟೈಮ್ ಆಗಿಲ್ಲ ಅಮ್ಮ ಅಂಥೇಳಿ ಕೆಲಸ ಮಾಡಿಸ್ತಾನೇ ಇರ್ತಾನೆ. ಈ ರೀತಿ ಏನಪ್ಪ ಅಂತಂದರೆ ಇವರಿಗೆ ನಿಗದಿತ ಸಮಯ ಇಲ್ಲ. ಇವತ್ತು 100 ರೂಪಾಯಿಗೆ ದುಡಿಯುವಂಥ ವ್ಯಕ್ತಿ ನಾಳೆ ಭಾಳ ಬೇಡಿಕೆ ಬಂದಾಗ 1000 ರೂಪಾಯಿಗೂ ದುಡಿಬೋದು. ಅದಾದ ಮೇಲೆ ಮತ್ತೆ ಕೆಲಸ ಇಲ್ಲ ಅಂದಾಗ ಅವನು ಮತ್ತೆ ಅದೇ 100 ರೂಪಾಯಿಗೆ ದುಡಿಬೇಕಾಗ್ತದೆ. ಹಾಗಾಗಿ ಇಲ್ಲಿ ವೇತನಕ್ಕೆ ಭದ್ರತೆ ಇಲ್ಲ, ನಿರ್ದಿಷ್ಟವಾದ ಸಮಯ ಇಲ್ಲ, ಆಮೇಲೆ ಯಾವುದೇ ಒಂದು ಈ ಕೆಲಸಕ್ಕೆ ಸೇರಬೇಕಾದ್ರೆ ಶೈಕ್ಷಣಿಕ ಅರ್ಹತೆಗಳಿಲ್ಲ.
ಈ ರೀತಿ ಏನಂತಂದರೆ ಸರ್ಕಾರದಿಂದ ಸಿಗುವಂತಹ ವೈದ್ಯಕೀಯ ಸೌಲಭ್ಯಗಳು, ಪಿಂಚಣಿ ಸೌಲಭ್ಯ, ಬಡ್ತಿ ಸೌಲಭ್ಯ, ಮುಂಬಡ್ತಿ, ಇಂಥವು ಯಾವುದೇ ಒಂದು ಸೌಲಭ್ಯಗಳು ಈ ಒಂದು ಕೆಲಸಗಾರರಿಗೆ ಇರೋದಿಲ್ಲ. ಇದಕ್ಕೆ ಉದಾಹರಣೆಯಾಗಿ ನಾವು ನೋಡ್ತೀವಿ, ಏನಂದರೆ ಆಗಲೇ ನೋಡಿದ್ವಲ್ಲ, ಅಜ್ಜಿ ಏನು ಹಣ್ಣುಗಳನ್ನು ಮಾರುವಂಥದ್ದಾಗಿರ್ಬೋದು, ಮತ್ತು ತಳ್ಳುಗಾಡಿ ವ್ಯಾಪಾರಸ್ಥರಾಗಿರ್ಬೋದು, ಮತ್ತೇನಂತಂದರೆ ಯಾವುದು ಏನು ಹೊಲ ಗದ್ದೆಗಳಲ್ಲಿ ಈ ಕೆಲಸ ಮಾಡುವಂಥ ಅವರಾಗಿರ್ಬೋದು, ಈ ರೀತಿ ಕೃಷಿ ಕೂಲಿ ಕೆಲಸಗಾರರಾಗಿರ್ಬೋದು. ಈ ರೀತಿ ಏನಪ್ಪ ಅಂತಂದರೆ ಈ ಚಿತ್ರಗಳಲ್ಲಿ ತಾವು ನೋಡ್ತಾ ಇರ್ಬೋದು. ಮತ್ತು ಬೀದಿಯಲ್ಲಿ ಹಣ್ಣನ್ನು ವ್ಯಾಪಾರ ಮಾಡೋಂಥವ್ರಾಗಿರ್ಬೋದು, ತರಕಾರಿ ವ್ಯಾಪಾರ ಮಾಡೋಂಥವ್ರಾಗಿರ್ಬೋದು, ಗ್ಯಾರೇಜ್ನಲ್ಲಿ ವ್ಯಾಪಾರ ಮಾಡೋಂಥ ಕೆಲಸ ಮಾಡೋಂಥವ್ರಾಗಿರ್ಬೋದು. ಏನು ವ್ಯತ್ಯಾಸ? ಸಂಘಟಿತ ಕೆಲಸಗಾರರು ಮತ್ತು ಅಸಂಘಟಿತ ಕೆಲಸಗಾರರ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನು ನಾವು ಇದುವರೆಗೂ ನೋಡಿದ್ದೇವೆ. ಮತ್ತೆ ರಿಪೀಟ್ ಒಂದು ಸಲ ಅದನ್ನು ಪರ್ಫೆಕ್ಟ್ ಮಾಡ್ಕೊಳ್ಳೋಣ. ಸಂಘಟಿತ ಕೆಲಸಗಾರರಿಗೆ ನಿಗದಿತ ಸಮಯ ಇದೆ, ಅಸಂಘಟಿತ ಕೆಲಸಗಾರರಿಗೆ ನಿಗದಿತ ಸಮಯ ಇಲ್ಲ. ಇಲ್ಲಿ ನಿಗದಿತ ವೇತನ ಇದೆ, ಇಲ್ಲಿ ನಿಗದಿತ ವೇತನ ಇಲ್ಲ. ಇಲ್ಲಿ ಶೈಕ್ಷಣಿಕ ಅರ್ಹತೆ ಇದೆ, ಇವರು ಟೀಚರ್ ಆಗಬೇಕಾದ್ರೆ ಇದನ್ನೇ ಕಲಿಬೇಕು, ಪೊಲೀಸ್ ಆಗಬೇಕಾದ್ರೆ ಇಷ್ಟು ಇದನ್ನು ಓದಿರಬೇಕು, ಈ ರೀತಿ. ಇಲ್ಲಿ ಯಾವುದೇ ಆ ರೀತಿ ಒಂದು ಅರ್ಹತೆಯ ಅವಶ್ಯಕತೆ ಇಲ್ಲ. ಇಲ್ಲಿ ಪಿಂಚಣಿ ಸೌಲಭ್ಯ ಇದೆ, ವೇತನ ಕೊಡ್ತಾರೆ ಸರ್ಕಾರದಿಂದ, ಬಡ್ತಿ ಇದೆ, ವೈದ್ಯಕೀಯ ಸೌಲಭ್ಯಗಳಿದ್ದಾವೆ, ಏನಪ್ಪ ಅಂದರೆ ರಜಾ ಸೌಲಭ್ಯಗಳಿದ್ದಾವೆ. ಆಮೇಲೆ ಏನಂತಂದರೆ ಹೆರಿಗೆ ಆದರೆ ಹೆಣ್ಮಕ್ಳಿಗೆ ಏನಂತಂದರೆ ಅಲ್ಲೂ ಕೂಡ ರಜೆ, ವೇತನ ಸಹಿತವಾದಂಥ ರಜೆಯನ್ನು ಸಿಗ್ತದೆ. ಆದರೆ ಅಸಂಘಟಿತ ಕೆಲಸಗಾರರಿಗೆ ಇವು ಯಾವುದೇ ಒಂದು ಸೌಲಭ್ಯಗಳು ಸಿಗೋದಿಲ್ಲ. ನಿಗದಿತ ವೇತನ ಇಲ್ಲ, ಬಡ್ತಿ, ವೈದ್ಯಕೀಯ ಸೌಲಭ್ಯಗಳಿಲ್ಲ, ಪಿಂಚಣಿ ಸೌಲಭ್ಯ ಇಲ್ಲ, ನಿಗದಿತ ಸಮಯವಿಲ್ಲ. ಮಾಲೀಕರಿಂದ ಇವರು ನಿರಂತರವಾಗಿ ಶೋಷಣೆಗೆ ಒಳಗಾಗ್ತಾನೇ ಇರ್ತಾರೆ. ಯಾಕಂದರೆ ನಿಮ್ಗೆ ಹೇಳಿದ್ನಲ್ಲ, ಒಬ್ಬ ಮಾಲಕ ಹೊಲದಾಗ ಜಾಸ್ತಿ ಕೆಲಸ ಇತ್ತು ಅಂತಂದರೆ ಅದನ್ನು 100 ರೂಪಾಯಿ ಕೊಡುವಂಥ ಕೂಲಿನ 200 ರೂಪಾಯಿಗೆ ಏರಿಸ್ತಾನೆ, ಇಲ್ಲ ಏನಪ್ಪ ಅಂದರೆ ಕಡಿಮೆಗೂ ಕರ್ಕೊಂಡು ಹೋಗ್ತಾನೆ. ಈ ರೀತಿಯಾಗಿ ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳೇನು ಅಂತಂದರೆ ಅವೇ ಈ ಸಮಸ್ಯೆಗಳು ನೋಡಿರಿ. ಕಡಿಮೆ ಕೂಲಿ, ಆಮೇಲೆ ಕೆಲಸಕ್ಕೆ ಯಾವುದೇ ಭದ್ರತೆ ಇಲ್ಲ. ಇವತ್ತು ಕೆಲಸಕ್ಕೆ ಏನಪ್ಪ ಭಾಳ ಡಿಮ್ಯಾಂಡ್ ಅದ ಅಂತಂದರೆ, ಹೊಲದಲ್ಲಿ ಕೆಲಸ ಮುಗೀತು ಅಂದರೆ ನಾಳೆ ಯಾರೂ ಕೇಳಲಿಲ್ಲಪ್ಪ ಅಂದ್ರೆ ಅವನು 100 ರೂಪಾಯಿ ಕೆಲಸ ಮಾಡೋಂಥ ಮನುಷ್ಯ, 1000 ರೂಪಾಯಿ ಕೆಲಸ ಮಾಡೋಂಥ ಮನುಷ್ಯ ಅವ್ನು 100 ರೂಪಾಯಿ ಕರೆದ್ರೂ ಹೋಗ್ತಾನೆ. ಯಾವುದೇ ನಿಗದಿತ ಸಮಯ ಕಾಯ್ದೆಗಳಿಲ್ಲ, ಉಚಿತ ವೈದ್ಯಕೀಯ ಸೌಲಭ್ಯಗಳಿಲ್ಲ, ವಿರಾಮ ವೇತನ, ನಿವೃತ್ತಿ ವೇತನ, ಈ ಥರ ಬಡ್ತಿಗಳಿಲ್ಲ. ಉದ್ಯೋಗಪತಿಗಳಿಂದ ಇವರು ನಿರಂತರವಾಗಿ ಶೋಷಣೆಗೆ ಒಳಗಾಗ್ತಾನೆ ಇರ್ತಾರೆ. ಇಂತಹ ಒಂದು ಸಮಸ್ಯೆಗಳು ಅಸಂಘಟಿತ ಕೆಲಸಗಾರರ ಒಂದು ಸಮಸ್ಯೆಗಳು ಅಂಥೇಳಿ ನಾವು ಹೇಳ್ತೀವಿ. ಅದಕ್ಕೆ ಆತ್ಮೀಯ ವಿದ್ಯಾರ್ಥಿಗಳೇ, ತಾವು ಯಾವುದೇ ಒಂದು ಕೆಲಸವನ್ನು ಮಾಡಲಿ, ನಿರುದ್ಯೋಗಿಗಳ ಆಗದೇನೆ ಚೆನ್ನಾಗಿ ಕೆಲಸ ಕಲಿತು, ಚೆನ್ನಾಗಿ ಒಳ್ಳೆಯ ವಿಶೇಷ ಪರಿಣಿತಿಯನ್ನು ಪಡ್ಕೊಂಡು ನೀಟಾಗಿ ಕೆಲಸ ಮಾಡಿದ್ದನ್ನು ಕಲಿತ್ರೆ ಏನಪ್ಪ ಅಂದ್ರೆ ಸ್ವ ಉದ್ಯೋಗವನ್ನು ತಾವುಗಳು ಮಾಡ್ಬೋದು. ಈ ರೀತಿ ಏನಪ್ಪ ಅಂತಂದರೆ ನಾವು ಈ ಒಂದು ಅಧ್ಯಾಯದಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರು ಅಂದರೆ ಯಾರು, ಅವರ ಸಮಸ್ಯೆಗಳೇನು, ಅವರ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳೇನು, ಇವುಗಳನ್ನು ನಾವು ಅಭ್ಯಾಸ ಮಾಡಿದ್ದೇವೆ. ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಈ ಪಾಠದಿಂದ ಬರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂದರೆ, ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳೇನು ಅಂತ ಕೇಳ್ತಾನೆ, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳೇನು ಅಂತ ಕೇಳ್ತಾನೆ, ಶ್ರಮ ವಿಭಜನೆ ಅಂದರೆ ಏನು ಅಂತ ಕೇಳ್ತಾನೆ, ಸಮಾನ ವೇತನ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು ಅಂತ ಕೇಳ್ತಾನೆ. ಈ ರೀತಿ ತಾವುಗಳು ಈ ಪಾಠದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಅಂಶವನ್ನು ಲೈನ್ ಬೈ ಲೈನ್ ಓದ್ಕೊಂಡು, ನೀಟಾಗಿ ಓದ್ಕೊಂಡು ಅದನ್ನು ಮನನ ಮಾಡಿಕೊಂಡದ್ದೇ ಆದರೆ ವಿದ್ಯಾರ್ಥಿಗಳೇ ತಾವು ನಿಶ್ಚಿಂತರಾಗಿ ಪರೀಕ್ಷೆಯನ್ನು ಫೇಸ್ ಮಾಡ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಹೆಚ್ಚು ಸ್ಕೋರು ಯಾವ ರೀತಿ ಮಾಡಬೇಕು ಅಂದರೆ ಹೆಚ್ಚು ಸ್ಕೋರ್ ಮಾಡುವ ಗುಟ್ಟೇನೂ ಇಲ್ಲ, ಲೈನ್ ಬೈ ಲೈನ್ ನೀಟಾಗಿ ಓದ್ಕೊಳ್ರಿ, ಆವಾಗ ಸ್ಕೋರ್ ತಾನಾಗಿಯೇ ಸ್ಕೋರ್ ಆಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೋಸ್ಕರ ಈ ಪಾಠವನ್ನು ನಾನು ಪಾಠವನ್ನು ಮಾಡಿದ್ದಕ್ಕಾಗಿ ನನ್ನ ಒಂದು ಪ್ರೋತ್ಸಾಹದಾಯಕವಾಗಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.